ಎಲ್ರಿಗೂ ನಮಸ್ಕಾರ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ, ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ, ಕಾನೂನು ಮತ್ತು ಸುವ್ಯವಸ್ಥೆ ವಿಷಯವು ಭಾರತ ಸಂವಿಧಾನದ ಯಾವ ವಿಷಯದ ಪಟ್ಟಿಗೆ ಸೇರಿವೆ? ಉತ್ತರ ಸಮವರ್ತಿ ಪಟ್ಟಿ. ಎರಡನೇ ಪ್ರಶ್ನೆ, ಪರ್ಯಾಯ ಪ್ರವಾಹವನ್ನು ನೇರ ಪ್ರವಾಹವನ್ನಾಗಿ ಪರಿವರ್ತಿಸಲು ಬಳಸುವ ಉಪಕರಣ? ದೃಷ್ಟಿಕಾರಿ. ಮೂರನೇ ಪ್ರಶ್ನೆ, ನಗೆವಾಯು ಯಾವುದು? Nitrous oxide. ನಾಲ್ಕನೇ ಪ್ರಶ್ನೆ, ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ದೆಹಲಿಗೆ ಕೆಂಪುಕೋಟೆಯಿಂದ ರಾಷ್ಟ್ರಕ್ಕೆ ಸಂದೇಶವನ್ನು ಯಾರು ನೀಡುತ್ತಾರೆ? ಭಾರತದ ಪ್ರಧಾನಮಂತ್ರಿ. ಐದನೇ ಪ್ರಶ್ನೆ, DNAಯನ್ನು ವಿಸ್ತರಿಸಿ. ಡಿಆಕ್ಸಿ ನ್ಯೂಕ್ಲಿಕ್ ಆಸಿಡ್. ಆರನೇ ಪ್ರಶ್ನೆ, ಕನ್ನಡದ ಮೊದಲ ಕಾವ್ಯರೂಪದ ಗ್ರಂಥವನ್ನು ಬರೆದವರು ಯಾರು? ಅಮೋಘ ವರ್ಷ. ಏಳನೇ ಪ್ರಶ್ನೆ, ಶಿವಾಜಿ ಹಾಕಿ ಕ್ರೀಡಾಂಗಣ ಯಾವ ನಗರದಲ್ಲಿ ಇದೆ? ದೆಹಲಿ. ಎಂಟನೇ ಪ್ರಶ್ನೆ, ವಿಶ್ವವ್ಯಾಪಿ ಗುರುತ್ವ ನಿಯಮವನ್ನು ಪ್ರಸ್ತಾಪಿಸಿದ ವಿಜ್ಞಾನಿ ಯಾರು? ನ್ಯೂಟನ್. ಒಂಬತ್ತನೇ ಪ್ರಶ್ನೆ, ಅಲೆಕ್ಸಾಂಡರ್ನು ಭಾರತ ದೇಶದ ಮೇಲೆ ಆಕ್ರಮಣ ಮಾಡಿದ ವರ್ಷ ಯಾವುದು? ಕ್ರಿಸ್ತಪೂರ್ವ 327. 10ನೇ ಪ್ರಶ್ನೆ, ಐತಿಹಾಸಿಕ ಸ್ಥಳ ಐಹೊಳೆ ಯಾವ ಜಿಲ್ಲೆಯಲ್ಲಿದೆ? ಬಾಗಲಕೋಟೆ. 11ನೇ ಪ್ರಶ್ನೆ, ವಿದ್ಯುತ್ ವಲಯದಲ್ಲಿ ರಕ್ಷಾ ತಂತಿ ಯಾವ ತಂತಿಗೆ ಜೋಡಿಸುತ್ತಾರೆ? ಲೈನ್ ತಂತಿ. 12ನೇ ಪ್ರಶ್ನೆ, ಭಾರತದ ಮೊದಲ ನ್ಯೂಕ್ಲಿಯರ್ ರಿಯಾಕ್ಟರ್ ಹೆಸರು? ಉತ್ತರ ಅಪ್ಸರೆ. 13ನೇ ಪ್ರಶ್ನೆ, ಭಾರತೀಯ ಯೋಜನಾ ಆಯೋಗದ ಮೊದಲ ಅಧ್ಯಕ್ಷರಾಗಿದ್ದವರು? ಪಂಡಿತ್ ಜವಾಹರ್ಲಾಲ್ ನೆಹರು. 14ನೇ ಪ್ರಶ್ನೆ, ರೇಡಿಯೋ ಕಿರಣಗಳನ್ನು ನಿಯಮಿತ ಕಾಲದಲ್ಲಿ ಹೊಮ್ಮಿಸುವ ಹೆವನ್ಲಿ ಬಾಡಿ? ಉತ್ತರ ಪಲ್ಸರ್. 15ನೇ ಪ್ರಶ್ನೆ, ಗೀತಾಂಜಲಿ ಎಕ್ಸ್ಪ್ರೆಸ್ ಓಡಾಡುವುದು ಹೌರಾದಿಂದ ಮುಂಬೈವರೆಗೂ. 16ನೇ ಪ್ರಶ್ನೆ, ಮೂಳೆಗಳು ಯಾವುದರಿಂದ ಮಾಡಲ್ಪಟ್ಟಿರುತ್ತವೆ? ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್. 17ನೇ ಪ್ರಶ್ನೆ, ಮೊದಲ ಅಣು ಬಾಂಬ್ ಹಿರೋಶಿಮಾದ ಮೇಲೆ ಬಿದ್ದದ್ದು 6ನೇ ಆಗಸ್ಟ್ 1945. 18ನೇ ಪ್ರಶ್ನೆ, ದಿಲ್ ಎ ಇಲಾಹಿ ಎಂಬುದು ಯಾವುದರ ಹೆಸರು? ಇದೊಂದು ಧರ್ಮ. 19ನೇ ಪ್ರಶ್ನೆ, ಪೋಸ್ಟ್ ಆಫೀಸ್ನ ಕರ್ತೃ ಯಾರು? ರವೀಂದ್ರನಾಥ್ ಠಾಗೋರ್. 20ನೇ ಪ್ರಶ್ನೆ, ಮಾನವ ಮೆದುಳಿನ ಬಹುದೊಡ್ಡ ಭಾಗ ಯಾವುದು? ಸೆರೆಬ್ರಮ್. Thank you. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಂಪೂರ್ಣವಾಗಿ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.